ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ತೊಂಬತ್ತಾರು, ಇಹಪರ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ: ಗುರುವೆಂದು ಸುಮ್ಮನೆ ಎಂದಿಗೂ ಕರೆಯಬೇಡ. ಒಂದು ಬಾರಿ ಗುರುವೆಂದು ಕರೆದರೆ ಕರೆದವನ ಇಹ ಪರಗಳೆಲ್ಲವೂ ಗುರುವಿನ ಹೆಗಲಿಗೆ ಇರುತ್ತದೆ. ಗುರು ತೋರಿದ ದಾರಿಯಲ್ಲಿ ಕಣ್ಮುಚ್ಚಿ ನಡೆದರೆ ಸಾಕು, ಅದೇ ನಿಜವಾದ ಶಿಷ್ಯನ ಲಕ್ಷಣ. ಗುರುನಿವಾಸದಿಂದ ಸುಮಾರು ಐದು ಗಂಟೆ ಪ್ರಯಾಣ ಮಾಡುವಷ್ಟು ದೂರದಲ್ಲಿ ನೆಲೆಸಿದ್ದ ಕುಟುಂಬ. ಮನೆಯಲ್ಲಿ ಆಸ್ತಿ ಪಾಸ್ತಿ ಅಂಗಡಿ ಎಲ್ಲವೂ ಇದ್ದು ಕೈಯಲ್ಲಿ ಕೆಲಸವೂ ಇದ್ದಿತಾದರೂ ಸದಾ ನಿರ್ಗವಿಗಳಾಗಿದ್ದು ಗುರುಭಕ್ತರಾಗಿ ಗುರುವಾಕ್ಯವೇ ಪ್ರಮಾಣ ಎಂಬುದನ್ನು ಅಕ್ಷರಶಃ ಪಾಲಿಸುತ್ತಿದ್ದರು. ಆಗಾಗ್ಗೆ ಗುರುನಿವಾಸಕ್ಕೆ ಬಂದು ಹೋಗುತ್ತಿದ್ದ ಅವರ ಮಗನಿಗೆ ಆಗಾಗ್ಗೆ ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತಿತ್ತು. ಮೊದಮೊದಲು ಈ ಕುರಿತು ಗಂಭೀರವಾಗಿ ಯೋಚಿಸಲಿಲ್ಲವಾದರೂ ನೋವು ಉಲ್ಬಣವಾಗುತ್ತಿದ್ದುದನ್ನು ಕಂಡ ಪೋಷಕರು ಆ ಬಾಲಕನನ್ನು ಊರಿನ ಆಸ್ಪತ್ರೆಗೆ ದಾಖಲಿಸಿದರು. ಬೆಳಗಿನಿಂದ ಸಂಜೆಯವರೆಗೆ ಹಲವು ರೀತಿಯ ಪರೀಕ್ಷೆ ನಡೆಯಿತು. ರಾತ್ರಿ ಆ ಬಾಲಕ ವಿಪರೀತ ವಾಂತಿ ಮಾಡತೊಡಗಿದ ಹಾಗೂ ಮಲದಲ್ಲಿ ರಕ್ತವೂ ಹೊರಹೋಗತೊಡಗಿತು. ಇದನ್ನು ಕಂಡ ವೈದ್ಯರು ಪಟ್ಟಣದ ದೊಡ್ಡ ಆಸ್ಪತ್ರೆಗೆ ತೆರಳಲು ಸೂಚಿಸಿದರು. ಕೂಡಲೇ ಬಾಲಕನನ್ನು ತುರ್ತು ನಿಗಾ ಘಟಕಕ್ಕೆ ದಾಖಲಿಸಲಾಯಿತು. ಬಾಲಕನನ್ನು ಪರೀಕ್ಷಿಸಿದ ವೈದ್ಯರು ಆತ ಡೆಂಗ್ಯೂ ಜ್ವರದಿಂದ ಬಳಲುತ್ತಿದ್ದು ಬದುಕಿ ಉಳಿಯುವ ಸಾಧ್ಯತೆ ಶೇಕಡ ಐವತ್ತು ಐವತ್ತರಷ್ಟು ಮಾತ್ರ ಎಂದು ಬಿಟ್ಟರು. ಪೋಷಕರು ಒಪ್ಪಿ ಸಹಿ ಹಾಕಿದರೆ ಮಾತ್ರ ಚಿಕಿತ್ಸೆ ಆರಂಭವಾಗುವುದಾಗಿ ಹೇಳಿದರು. ಹೇಗಾದರಾಗಲಿ ಗುರುವಿನಿಚ್ಛೆಯಂತಾಗಲಿ ಎಂದು ಯೋಚಿಸಿದ ಪೋಷಕರು ತಮ್ಮ ಸಮ್ಮತಿ ಸೂಚಿಸಿದರು. ಮಗುವನ್ನು ಆಸ್ಪತ್ರೆಗೆ ದಾಖಲಿಸಿದ ನಂತರ ನೇರವಾಗಿ ಗುರುನಿವಾಸಕ್ಕೆ ಬಂದ ಆ ದಂಪತಿಗಳು ಗುರುನಾಥರಿಗೆ ನಮಸ್ಕರಿಸಿ ಅಳುತ್ತಾ ತನ್ನ ಮಗನಿಗಾದ ದುರ್ಗತಿಯನ್ನು ಪರಿಹರಿಸಬೇಕೆಂದು ಪ್ರಾರ್ಥಿಸಿದರು. ಇದನ್ನು ಕೇಳಿ ಕೆಲಕಾಲ ಸುಮ್ಮನಿದ್ದ ಗುರುನಾಥರು, ನೋಡಮ್ಮ, ಭಯ ಪಡುವ ಅಗತ್ಯವಿಲ್ಲ, ಬಾಲಕನ ಜೀವಕ್ಕೇನೂ ಅಪಾಯವಿಲ್ಲ, ತಿಳಿತಾ ಎಂದು ಧೈರ್ಯ ನೀಡಿ ಒಂದು ವಸ್ತುವನ್ನು ನೀಡಿ ಇದನ್ನು ನಿನ್ನ ಮಗ ಮಲಗುತ್ತಿದ್ದ ಜಾಗದಲ್ಲಿ ಇಡು ಎಂದರು. ಗುರುವಿಗೆ ನಮಸ್ಕರಿಸಿ ತಮ್ಮ ಮನೆಗೆ ಬಂದ ಆ ದಂಪತಿಗಳು ಗುರುನಾಥರು ಹೇಳಿದಂತೆ ಮಾಡಿ ಅಲ್ಲಿಂದ ನೇರವಾಗಿ ಆಸ್ಪತ್ರೆಗೆ ತೆರಳಿದರು. ಸುಮಾರು ಒಂದು ವಾರ ಕಾಲ ಕೃತಕ ಉಸಿರಾಟದಲ್ಲಿದ್ದ ಆ ಬಾಲಕ ಕ್ರಮೇಣ ತನ್ನ ನೆನಪಿನ ಶಕ್ತಿ ಕಳೆದುಕೊಂಡನು. ಜೊತೆಗೆ ಸ್ಪರ್ಶ ಜ್ಞಾನವೂ ಇಲ್ಲವಾಯಿತು. ದೇಹದ ಅವಯವಗಳೆಲ್ಲವೂ ಚಲನೆ ನಿಲ್ಲಿಸಿದವು. ಕೊನೆಗೆ ಕಣ್ಣಾಲಿಗಳ ಚಲನೆಯೂ ನಿಂತಿತು. ಆದರೆ ಉಸಿರಾಟ ಮಾತ್ರ ಎಂದಿನಂತೆ ನಡೆಯುತ್ತಿತ್ತು. ಗುರು ನಮ್ಮನ್ನು ಕೈ ಬಿಡಲಾರ ಎಂಬ ದೃಢ ನಂಬಿಕೆಯಿಂದ ಆ ದಂಪತಿಗಳು ಮಗನ ಆರೈಕೆ ಮಾಡತೊಡಗಿದರು. ಹೀಗೆ ಇಪ್ಪತ್ತೊಂದು ದಿನಗಳ ಕಾಲ ತುರ್ತು ನಿಗಾ ಘಟಕದಲ್ಲಿದ್ದ ಬಾಲಕನನ್ನು ವೈದ್ಯರು ಮನೆಗೆ ಕರೆದೊಯ್ಯುವಂತೆ ಸೂಚಿಸಿದರು. ಆ ನಂತರ ಬಾಲಕನನ್ನು ಅಕ್ಷರಶಃ ಹೊತ್ತುಕೊಂಡು ಮನೆಗೆ ಕರೆತಂದು ಮಲಗಿಸಿದರು. ಆ ನಂತರ ಗುರುನಾಥರ ಆದೇಶದಂತೆ ಅಲ್ಲಿ ರುದ್ರಪಾರಾಯಣ, ಅರುಣ ಪ್ರಶ್ನೆ ಮತ್ತು ಸೂಕ್ತ ಪಠಣಗಳು, ಅನ್ನದಾನ, ಪಾದುಕಾ ಪೂಜೆ ಎಲ್ಲವೂ ನಡೆಯಿತು.
ಆಗ ಗುರುನಾಥರು ಅವರ ಮನೆಯಲ್ಲೇ ಇದ್ದು ನನಗೆ ಹೀಗೆ ಹೇಳಿದರು. ಅವರ ಮನೆಯಲ್ಲಿ ಈ ಎಲ್ಲಾ ಪೂಜೆಯನ್ನು ಎಲ್ಲರೂ ಸೇರಿ ನಡೆಸಿದ್ದು ನಿಜ, ಆದರೆ ಆ ಪ್ರತಿಯೊಂದು ಕಾರ್ಯದಲ್ಲೂ ನಾನೇ ಇದ್ದೆ ಕಣಯ್ಯ ಅಂದರು. ನಂಗೆ ಆ ಮಾತಿನ ಅರ್ಥವಾಗಲಿಲ್ಲ. ಸುಮ್ಮನೆ ಹೂ ಅಂದೆ. ಇದಾಗಿ ಕೆಲ ದಿನಗಳ ನಂತರ ಗುರುನಾಥರು ಆ ದಂಪತಿಗಳನ್ನು ಕರೆದು ಮಗನನ್ನು ತಮ್ಮ ಮನೆಗೆ ಕರೆತರುವಂತೆ ತಿಳಿಸಿದರು. ಅಂದು ಗುರುವಾರ ಹೊತ್ತುಕೊಂಡು ತಂದ ಮಗನನ್ನು ಗುರುನಾಥರ ಸಮೀಪ ಹಾಸಿಗೆ ಹಾಕಿ ಮಲಗಿಸಲಾಯಿತು. ಇದಕ್ಕೂ ಮೊದಲು ಅವರ ಮನೆಯಲ್ಲಿ ಸೂಕ್ತ ಜಪಾದಿಗಳು ನಡೆದು ಹತ್ತು ದಿನಗಳ ನಂತರ ಬಾಲಕನ ಕಣ್ಣಾಲಿಗಳು ಚಲಿಸಲಾರಂಭಿಸಿದವು. ನಂತರ ಹದಿನೈದು ದಿನ ಕಳೆದ ಮೇಲೆ ನಿಧಾನವಾಗಿ ಕಣ್ತೆರೆದ ಬಾಲಕ ಮನೆಯ ಇತರ ಸದಸ್ಯರನ್ನು ಗುರುತಿಸಲಾರಂಭಿಸಿದನು. ಆದರೆ ದೇಹಕ್ಕೆ ನಳಿಕೆಯ ಮೂಲಕ ದ್ರವಾಹಾರವನ್ನು ಪೂರೈಸಬೇಕಾಗಿತ್ತು. ಬಾಲಕನನ್ನು ಗುರುನಾಥರ ಆದೇಶದಂತೆ ಅವರ ಮುಂದೆ ಹಾಸಿಗೆಯಲ್ಲಿ ಮಲಗಿಸಲಾಯಿತು. ಬಾಲಕನ ತಾಯಿಯನ್ನು ಕರೆದ ಗುರುನಾಥರು ಆಕೆಯನ್ನು ಕುರಿತು ಹೀಗೆ ಹೇಳಿದರು. ನೋಡಮ್ಮ, ವೈದ್ಯರುಗಳು ರೋಗಿಗೆ ಏನು ಚಿಕಿತ್ಸೆ ಕೊಡಬೇಕೆಂದು ಯೋಚಿಸುವರು. ನಾನಾದರೂ ಆ ಕಾಯಿಲೆಯ ಹಿನ್ನೆಲೆಯನ್ನು ಮೊದಲು ವಿಚಾರಿಸುತ್ತೇನೆ, ಅನಂತರ ಚಿಕಿತ್ಸೆ ಅಂದರು. ಆ ತಾಯಿಯ ಹೆರಿಗೆ ಸಂದರ್ಭದಲ್ಲಿ ನಡೆದಿರಬಹುದಾದ ಘಟನೆಗಳ ಬಗ್ಗೆ ವಿವರಗಳನ್ನು ಪಡೆದರು. ಆ ನಂತರ ಮುಂದಿನ ಮೂವತ್ತು ವರ್ಷಗಳ ಆಯುಷ್ಯವನ್ನು ಈ ಬಾಲಕನಿಗೆ ನೀಡಲಾಗಿದೆ ಅಂದರು. ಕೆಲವು ಕಾಲ ಸುಮ್ಮನಿದ್ದು ಆಕೆ ತಮ್ಮ ಪತಿಯನ್ನು ಕರೆದು ಈ ಬಾಲಕನಿಗೆ ಊಟ ಮಾಡಿಸಲು ತಿಳಿಸಿದರು. ಆಗ ಅಲ್ಲೇ ಇದ್ದ ದಂಪತಿಗಳು ಇನ್ನೂ ನಳಿಕೆಯಲ್ಲಿ ಆಹಾರ ನೀಡುವ ವ್ಯವಸ್ಥೆ ನಡೆಯುತ್ತಿದೆ, ಆಹಾರ ಸೇವನೆ ಹೇಗೆ ಸಾಧ್ಯವೆಂದು ಯೋಚಿಸತೊಡಗಿದರು. ಆ ಬಾಲಕನನ್ನು ಕೆಲಕಾಲ ದಿಟ್ಟಿಸಿ ನೋಡಿದ ಗುರುನಾಥರು ತಮ್ಮ ಪತ್ನಿಯನ್ನು ಕರೆದು ಆ ಬಾಲಕನಿಗೆ ಹಾಗೂ ಉಳಿದ ಎಲ್ಲರಿಗೂ ಊಟ ಹಾಕಲು ತಿಳಿಸಿದರು. ಹಾಲನ್ನವನ್ನು ಕಲಸಿ ತಂದ ತಾಯಿ ಬಾಲಕನನ್ನು ಕರೆದು ಬಾಯಿ ತೆರೆ ಎನ್ನಲು ಅಲ್ಲಿಯವರೆಗೂ ಸ್ಪರ್ಶಜ್ಞಾನ ಹಾಗೂ ನೆನಪಿನ ಶಕ್ತಿಯನ್ನೇ ಕಳೆದುಕೊಂಡಿದ್ದ ಆ ಬಾಲಕ ಬಾಯಿ ತೆರೆದನು. ಕೆಲ ತಿಂಗಳ ನಂತರ ಆತ ಮೊದಲ ಬಾರಿಗೆ ಘನಾಹಾರ ಸೇವಿಸಿದ್ದನ್ನು ಕಂಡ ತಂದೆ ತಾಯಿಗಳು ಆನಂದಭರಿತರಾದರು. ಎಂಟು ತುತ್ತು ಅನ್ನವು ಆತನ ದೇಹ ಸೇರಿತು. ನಂತರ ಗುರುನಾಥರನ್ನು ಸಮೀಪಿಸಿದ ಆ ಬಾಲಕನ ತಾಯಿ, ನನ್ನನ್ನು ಮಾತ್ರ ನನ್ನ ಮಗ ಇನ್ನೂ ಗುರುತಿಸಲಿಲ್ಲ, ಅಮ್ಮ ಎಂದು ಕರೆಯುತ್ತಿಲ್ಲ ಎಂದು ಕಣ್ಣೀರಿಡಲು ಗುರುನಾಥರು, ಧೈರ್ಯವಾಗಿರು, ಧೈರ್ಯವಾಗಿರು ತಾಯಿ, ಮುಂದೆ ನೀನು ಸಾಕೆನ್ನುವಷ್ಟು ಬಾರಿ ನಿನ್ನನ್ನು ಅಮ್ಮ ಅಂತ ಕರೀತಾನೆ ಅಂತ ಧೈರ್ಯ ಹೇಳಿ ಆಶೀರ್ವದಿಸಿ ಕಳಿಸಿದರು. ಇದೀಗ ಗುರುಕೃಪೆಯಿಂದ ಆ ಬಾಲಕ ಒಂದು ವರ್ಷದ ನಂತರ ಮೊದಲಿನಂತೆಯೇ ಚುರುಕಾಗಿದ್ದು ಗುರುಗಳು ಹೇಳಿದಂತೆಯೇ ಸದಾಕಾಲ ಅಮ್ಮ ಅಮ್ಮ ಎನ್ನುತ್ತಿರುವನು. ಇದೀಗ ಬಹುಶಃ ಆರರಿಂದ ಏಳನೇ ತರಗತಿಯಲ್ಲಿ ಓದುತ್ತಿರುವನು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ತೊಂಬತ್ತೇಳು, ನಡವಳಿಕೆಯೇ ಜಾತಿ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.
ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಜಾತಿಯೊಳಗೆ ಹುಟ್ಟಿ ಅಜಾತನಾದವನು ಸದ್ಗುರು. ಸದ್ಗುರುವಿಗೆ ನಡವಳಿಕೆಯೊಂದೇ ನಿಜವಾದ ಜಾತಿ. ಪರಿಶುದ್ಧ ಭಾವನೆಗೆ ಅವನ ಪೂಜೆ. ಶುದ್ಧ ಭಾವವಿರುವ ಭಕ್ತರೆಲ್ಲರೂ ಸದಾಕಾಲ ಗುರುವಿನ ರಕ್ಷಣೆಯಲ್ಲಿರುವರು. ಗುರುನಾಥರು ಕೆಲವೊಮ್ಮೆ ಭಕ್ತರ ಕಾರಿನಲ್ಲಿ ಹೋಗುವಾಗ ರಸ್ತೆ ಬದಿಯಲ್ಲಿ ಕಾಫಿ ಟೀ ಮಾರುವ ಸಣ್ಣ ಅಂಗಡಿ ಹತ್ತಿರ ಕಾರನ್ನು ನಿಲ್ಲಿಸಿ ಅಲ್ಲಿಂದ ಕಾಫಿ ತರಿಸಿ ಕುಡಿದು ಹೋಗುತ್ತಿದ್ದರು. ಒಮ್ಮೆ ಗುರುನಾಥರು ನಿವಾಸದಲ್ಲಿದ್ದ ಸಮಯ ಓರ್ವ ವ್ಯಕ್ತಿ ಅಂಜುತ್ತಾ ಅಂಜುತ್ತಾ ಒಳಗೆ ಪ್ರವೇಶಿಸಿ ನಮಸ್ಕರಿಸಿ ಕುಳಿತುಕೊಂಡರು. ಆತನ ಕಡೆ ತಿರುಗಿದ ಗುರುನಾಥರು ಬಂದ ಕಾರಣವೇನೆಂದು ಕೇಳಲು ಆತ ಹೀಗೆ ಹೇಳತೊಡಗಿದನು. ಸ್ವಾಮಿಗಳೇ, ಯಾವ ವ್ಯಾಪಾರ ಕೆಲಸಕ್ಕೆ ಕೈ ಹಾಕಿದ್ರೂ ಸರಿಯಾಗಿ ನೆಲೆ ನಿಲ್ಲಲು ಆಗ್ತಿಲ್ಲ. ನಮ್ಮದೊಂದು ಗಿರಣಿ ಅಂಗಡಿ ಇದೆ. ಅದರ ಆದಾಯ ಜೀವನ ನಿರ್ವಹಣೆಗೆ ಸಾಲುತ್ತಿಲ್ಲ. ಹತ್ತು ಲಕ್ಷ ರೂಗಳಿಗೂ ಅಧಿಕ ಸಾಲವಾಗಿದೆ. ವಾಸಕ್ಕೆ ಸ್ವಂತ ಮನೆ ಇಲ್ಲ. ಈ ಮಧ್ಯೆ ವಿಗ್ರಹಗಳನ್ನು ನಿರ್ಮಿಸಿ ಮಾರುವ ಕಸುಬನ್ನು ಆರಂಭಿಸಿದ್ದೇನೆ. ಆದರೆ ಯಾವುದೂ ಕೈ ಹಿಡಿಯುತ್ತಿಲ್ಲ. ಇನ್ನು ಮುಂದಿನ ಜೀವನ ಹೇಗೆ ಎಂದು ತಿಳಿಯದೆ ನಿಮ್ಮ ಬಳಿಗೆ ಬಂದಿರುವೆ ಎಂದು ಪ್ರಾರ್ಥಿಸಿದನು. ಕೆಲಕಾಲ ಸುಮ್ಮನಿದ್ದ ಗುರುನಾಥರು, ನೀನು ಈಗ ಆರಂಭಿಸಿದ ಕೆಲಸದಲ್ಲಿಯೇ ನಿನ್ನ ಸಾಲವೆಲ್ಲವೂ ತೀರಿ ಹೋಗುವುದು. ನೀನೇ ನಿಂತು ಸ್ವಂತ ಮನೆ ಕಟ್ತೀಯೇ ಎಂದು ಧೈರ್ಯ ತುಂಬಿ ಕಳಿಸಿದರು. ಗುರುನಾಥರು ಹೇಳಿದಂತೆಯೇ ಇಂದು ಆ ವ್ಯಕ್ತಿ ನಾಡಿನ ಹೆಸರಾಂತ ಶಿಲ್ಪಿ ಎನಿಸಿರುವರು. ತೀರಾ ಇತ್ತೀಚೆಗೆ ಸ್ವಂತ ಮನೆಯನ್ನೂ ನಿರ್ಮಿಸಿದ್ದು ಎಲ್ಲ ಆರ್ಥಿಕ ಬಾಧೆಗಳಿಂದ ಮುಕ್ತರಾಗಿರುವರು. ಆ ವ್ಯಕ್ತಿ ಪ್ರತಿ ವರ್ಷವೂ ತಾನು ನಿರ್ಮಿಸುವ ಮೊದಲ ವಿಗ್ರಹಗಳನ್ನು ಗುರುನಿವಾಸಕ್ಕೆ ಸಮರ್ಪಿಸುವ ಪರಿಪಾಠವಿಟ್ಟುಕೊಂಡಿರುವರು. ಒಮ್ಮೆ ಆ ವ್ಯಕ್ತಿಯ ಊರಿಗೆ ಹೋಗಿದ್ದ ಗುರುನಾಥರು ನೇರವಾಗಿ ಅವರ ಮನೆಗೆ ಹೋಗಿ ಎಲ್ಲರನ್ನೂ ಮಾತಾಡಿಸಿ ಹೀಗೆ ಹೇಳಿದರು. ಅಯ್ಯ, ಗುರುವಿಗೆ ಬೇಕಾಗಿದ್ದು ನಿಜವಾದ ಭಕ್ತಿಯೇ ವಿನಃ ಬಾಹ್ಯಾಡಂಬರವಲ್ಲ. ನಿನ್ನಿಂದ ಇನ್ನು ಮುಂದೆಯೂ ಬಹಳಷ್ಟು ಕೆಲಸ ಮಾಡಿಸಿಕೊಳ್ಳುವುದಿದೆ. ಅದನ್ನು ಕಾಲ ಬಂದಾಗ ಮಾಡಿಸಿಕೊಳ್ಳುತ್ತೇನೆ. ಯೋಚಿಸಬೇಡ, ಧೈರ್ಯವಾಗಿರು ಎಂದು ಹರಸಿ ಕಳಿಸಿದರು. ಇಂದು ಗುರುನಾಥರ ದೇಹಾಂತ್ಯವಾಗಿದ್ದಾಗ್ಯೂ ಹಲವಾರು ವಿಗ್ರಹ ನಿರ್ಮಾಣ ಕಾರ್ಯವನ್ನು ಗುರುಗಳೇ ಪರೋಕ್ಷವಾಗಿ ನಿಂತು ಮಾಡಿಸಿಕೊಳ್ಳುತ್ತಿರುವರು. ಗುರುನಾಥರ ದೇಹಾಂತ್ಯವಾದ ನಂತರ ನನಗೆ ಸಿಕ್ಕಿದ ಆ ವ್ಯಕ್ತಿ, ಸ್ವಾಮಿ, ಬರಿಗೈಯಲ್ಲಿದ್ದ ನಾನು ಇಂದು ಗುರುನಾಥರ ಅನುಗ್ರಹದಿಂದ ಎಲ್ಲವನ್ನೂ ಪಡೆದಿರುವೆ. ಅವರೇ ಮುಂದೆ ನಿಂತು ಎಲ್ಲವನ್ನೂ ನಡೆಸುತ್ತಿರುವರು ಎಂದು ಕಣ್ತುಂಬಿಕೊಂಡು ಗುರುನಾಥರನ್ನು ಸ್ಮರಿಸಿದರು. ಗುರು ತನ್ನ ಭಕ್ತರನ್ನು ನೇರವಾಗಿಯೇ ಬಂದು ರಕ್ಷಿಸಬೇಕೆಂದಿಲ್ಲ, ಸ್ವಪ್ನದಲ್ಲೂ ಸಹ ಬಂದು ಕಾಪಾಡುವನು. ಏಕೆಂದರೆ ಅವರು ಕಾಲಾತೀತ, ದೇಹಾತೀತ, ಸಮಯಾತೀತ. ದಕ್ಷಿಣ ಕನ್ನಡ ಜಿಲ್ಲೆಯವರಾದ ಒಬ್ಬ ವ್ಯಕ್ತಿ ಗುರುನಾಥರ ಬಗ್ಗೆ ತಿಳಿದು ಗುರುನಿವಾಸಕ್ಕೆ ಆಗಾಗ್ಗೆ ಬಂದು ಹೋಗುತ್ತಿದ್ದರು. ಗುರುವಿನ ಪರಮ ಭಕ್ತರಾದ ಆತ ತನ್ನ ಸಹಪಾಠಿಯ ಪತಿಯೆಂದು ಆ ನಂತರ ಅವರೇ ಹೇಳಿದಾಗ ತಿಳಿದು ಬಂತು. ಒಮ್ಮೆ ಗುರುನಿವಾಸಕ್ಕೆ ಬಂದಿದ್ದ ಅವರು ನನ್ನೊಂದಿಗೆ ಅವರಿಗೆ ಗುರುನಾಥರು ದೊರಕಿದ ಕಥೆಯನ್ನು ಹೀಗೆ ವರ್ಣಿಸಿ ಹೇಳಿದರು.
ದಕ್ಷಿಣ ಕನ್ನಡ ಜಿಲ್ಲೆಯವನಾದ ನನಗೆ ಕುಟುಂಬದ ಸಹಕಾರವಿಲ್ಲದ ಕಾರಣ ಹೆಚ್ಚು ಓದಲಾಗಲಿಲ್ಲ. ಆದರೆ ನಾನು ನನ್ನ ಸ್ನೇಹಿತರ ತಂಡ ಕಟ್ಟಿಕೊಂಡು ಯಕ್ಷಗಾನ ಕಲಿತು ಉತ್ತರ ಭಾರತದ ಕಡೆ ಪ್ರದರ್ಶನ ನೀಡತೊಡಗಿದೆನು. ಅದರಿಂದ ಬದುಕು ಹಾಗೂ ಪ್ರಸಿದ್ಧಿಯೂ ಬಂದಿತು. ಜೊತೆಗೆ ಜ್ಯೋತಿಷ್ಯವನ್ನು ಹೇಳುವ ಅಭ್ಯಾಸವನ್ನೂ ಇಟ್ಟುಕೊಂಡಿದ್ದೇನೆ. ಇದಕ್ಕೂ ಮೊದಲು ನನಗೆ ಗಾಣಗಾಪುರಕ್ಕೆ ಹೋಗಬೇಕೆಂದು ಆಗಾಗ್ಗೆ ಅನಿಸುತ್ತಿತ್ತು. ಜೊತೆಗೆ ನನಗೂ ಒಬ್ಬ ಸಮರ್ಥ ಸದ್ಗುರು ಸಿಕ್ಕಬಾರದೇ ಎಂದು ಮನಸ್ಸು ಬಹಳವಾಗಿ ಹಂಬಲಿಸುತ್ತಿತ್ತು. ಹೀಗೆ ಕಾಲ ಕೂಡಿ ಬಂದು ಗಾಣಗಾಪುರ ತಲುಪಿದ ನಾನು ಹೋಟೆಲ್ನಲ್ಲಿ ಉಳಿದುಕೊಂಡಿದ್ದೆ. ರಾತ್ರಿ ಕನಸಿನಲ್ಲಿ ಒಬ್ಬ ಗಡ್ಡಧಾರಿ ಸನ್ಯಾಸಿಯ ದರ್ಶನವಾಯಿತು. ಬೆಳಗ್ಗೆ ಎದ್ದು ಸಿದ್ಧನಾಗಿ ನರಸಿಂಹ ಸರಸ್ವತಿಗಳ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕುತ್ತಿದ್ದೆ. ಆಗ ಹಿಂದಿನ ರಾತ್ರಿ ಕನಸಿನಲ್ಲಿ ಬಂದಿದ್ದ ಆ ಗಡ್ಡಧಾರಿ ಸನ್ಯಾಸಿ ನನ್ನೆದುರು ನಿಂತಿರುವುದನ್ನು ನೋಡಿ ಆಶ್ಚರ್ಯವಾಯಿತು. ನನ್ನನ್ನು ಸಮೀಪಿಸಿದ ಅವರು, ಏನಪ್ಪಾ, ಒಬ್ಬ ಗುರು ಬೇಕು ಅಂತ ಊರೆಲ್ಲ ಹುಡುಕ್ತಾ ಇದ್ಯಲ್ಲ, ಸಿಕ್ಕಿದನೇ, ಚೆನ್ನಾಗಿದ್ದೀಯಾ ಎಂದು ಒಮ್ಮೆ ನನ್ನ ತಲೆಯನ್ನು ಸವರಿದರು. ನಾನು ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಇವರು ಹೇಗೆ ತಿಳಿದುಕೊಂಡರು ಎಂದು ಆಶ್ಚರ್ಯ ಹಾಗೂ ಶರಣಾಗತಿ ಭಾವದಿಂದ ನಾನು ಅವರ ಚರಣಗಳಿಗೆ ಎರಗಿದೆ. ಇಂದು ನನ್ನ ಬದುಕು ಗುರು ಕರುಣೆಯಿಂದ ಚೆನ್ನಾಗಿದೆ ಎಂದು ತನ್ನ ಕಥೆಯನ್ನು ಮುಗಿಸಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.